ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಶಶಿಕಲಾ ಅಂತ. ನಾನು ಬಿ ಎ ಮಾಡ್ತಾ ಇದ್ದೀನಿ. ನಾನು ಕಳೆದ ಹತ್ತು ವರ್ಷಗಳಿಂದ ನನ್ನ ಎರಡು ಕಾಲಿನ ಸ್ವಾಧೀನವನ್ನು ಕಳೆದುಕೊಂಡು ನಡೆಯಲಾಗದೇ ಇರೋಂಥ ಸ್ಥಿತಿಲಿ ನಾನಿದ್ದೀನಿ. ಇದ್ರ ಜೊತೆಗೆ ನಾನು ಚಿತ್ರ ಬಿಡಿಸೋದನ್ನು ಕೂಡ ರೂಢಿ ಮಾಡ್ಕೊಂಡಿದ್ದೀನಿ. ನಾನು ಡಾಕ್ಟರ್ ರಾಜ್ಕುಮಾರ್ ಪ್ರೌಢಶಾಲೆಯಲ್ಲಿ ಓದಿದ್ದು. ನಾನು ಬಿಡಿಸಿರುವ ಕೆಲವು ಚಿತ್ರಗಳನ್ನು ತೋರಿಸಲು ಇಷ್ಟಪಡುತ್ತೇನೆ. ನಾನು ಬಿಡಿಸಿರುವ ಚಿತ್ರಗಳು ನಮ್ಮ ಹೈಸ್ಕೂಲ್ ಗುರುಗಳ ಮೂಲಕ ನಿಟುವಳ್ಳಿ ಗಣಿತ ಶಿಕ್ಷಕರಾದ ಜಿ ಟಿ ಜಯಪ್ಪ ಸರ್ ಅವರಿಗೆ ತಿಳಿದು ತುಂಬ ಖುಷಿಪಟ್ಟರು. ನಿನಗೆ ಅಭಿನಂದಿಸಬೇಕೆಂದು ಚಿತ್ರಕಲಾ ಸಾಧಕ ಸಿರಿ ಪ್ರಶಸ್ತಿಯನ್ನು ನೀಡಿ ಹಾಗೂ ಇತರ ಖರ್ಚಿಗೂ ಕೂಡ ಸಹಾಯ ಮಾಡಿದರು. ಜಿ ಟಿ ಜಯಪ್ಪ ಸರ್ ಅವರು ನನಗೆ ನನಗೊಂದು ರೈಟಿಂಗ್ ಪ್ಯಾಡನ್ನು ಕೊಡಿ ಕೊಡಿಸಿ ನಾನು ಓದಿದಂತಹ ಪ್ರೌಢಶಾಲೆಗೆ ನನ್ನನ್ನು ಹಾಗೂ ನನ್ನ ತಂದೆಯನ್ನು ಕರೆಸಿ ಸನ್ಮಾನ ಮಾಡಿದರು. ಮುಂದೆ ಏನೇ ಸಹಾಯ ಬೇಕಿದ್ದರೂ ನಾವು ಮಾಡುತ್ತೇವೆ. ಜಿ ಟಿ ಜಯಪ್ಪ ಸರ್ ಅವರು ನಮಗೆ ಆತ್ಮಸ್ಥೈರ್ಯವನ್ನು ತುಂಬಿದರು. ಜೊತೆಗೆ ಭಾರತ ಸೇವಾ ದಳದ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿ ನಾನು ಬಿಡಿಸಿರುವಂತಹ ಚಿತ್ರಗಳಾದ ಗಾಂಧೀಜಿಯವರು, ಹರ್ಡೀಕರವರು, ಜಯದೇವಪ್ಪರವರು ಮತ್ತು I N A ರಾಮರಾವ್ರವರ ಚಿತ್ರಗಳನ್ನು ಪ್ರದರ್ಶಿಸಿ ಅಲ್ಲಿ ಸೇರಿರುವ ಗಣ್ಯರಿಂದ ಗಣ್ಯರಿಂದಲೂ ಕೂಡ ನನಗೆ ಆರ್ಥಿಕ ಸಹಾಯವನ್ನು ನೀಡಿದರು. ಜಿ ಟಿ ಜಯಪ್ಪ ಸರ್ ಅವರ ಈ ಸಹಾಯಕ್ಕೆ ನಾನು ಹೃತ್ಪೂರ್ವಕ ದ ಅಭಿನಂದನೆಗಳನ್ನು ತಿಳಿಸುತ್ತೇನೆ. Thank you so much G T Jayappa sir.